ಅವಳು ಕೂಡ ಇವತ್ತು ಅಪ್ಡೇಟ್ ಮಾಡಿದಾಳೆ ಕೆಲವೊಂದಷ್ಟು ವಿಚಾರನ. ನೀವು ಹೋಗಿ ಅಬ್ಸರ್ವ್ ಮಾಡಿದ್ರೆ ಇನ್ ಡೀಟೇಲ್ ಆಗಿ ನಿಮ್ಗೂ ಕೂಡ. ಏನ್ ಚಿನ್ನಿ ಇವೆಲ್ಲ ಹಿಂಗ್ ವೇಸ್ಟ್ ಮಾಡ್ ಹಾಕಿದ್ಯಾ ಚಿನ್ನಿ ಇವೆಲ್ಲ? ಹಾ, ನೋಡು, ಈ ತರ ಈ ತರ ನೋಡಿ, ಇದು ರಸಮ್ಮು ಗೊಜ್ಜು ಟೈಪ್ ಮಾಡಿದ್ದಾರೆ. ಇದು ಇವಾಗ ಹೋಗ್ತಾ ಇದೀವಿ. ನಮ್ಮ ಅಪ್ಪಂಗ್ ಕಾಲ್ ಮಾಡಿ ಹೇಳ್ದೆ, ನಮ್ಮ ಅಪ್ಪಂಗ್ ಹೇಳಿರ್ಲಿಲ್ಲ ನಾನು. ಲೈಫ್ ಅಪ್ಡೇಟು, ನನ್ನ ಒಂದು next life plan, future plan ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಇಷ್ಟು ದಿವಸ ನನಗೆ ಹಿಂಗೇನೆ ಸಪೋರ್ಟ್ ಮಾಡ್ಕೊಂಡು ಬಂದಿರೋ ನಿಮ್ಮ ಹತ್ರ ಫಸ್ಟ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಆಚೆಗಡೆ ರಂಗೋಲಿದು ವಿಡಿಯೋ ತೆಗೋಣ ಅಂತ ಬಂದೆ. ನೋಡಿದ್ರೆ ಬೆಳಗ್ಗೆ ಬೆಳಗ್ಗೆ ತಾರ್.
ಜೀಪು, ಕಾರೆಲ್ಲ.
ಜೀಪು ತಾರ್ ಚಿನ್ನಿ. ಯಾರೋ ಪೂಜೆ ಮಾಡಿದ್ದಾರೆ, ಎದುರುಗಡೆ ಮನೆಯವ್ರು ಇರ್ಬೇಕು. ಬೆಳಗ್ಗೆ ಬೆಳಗ್ಗೆ ತಾರ್ ದರ್ಶನ ನಮ್ಗೆ. ಯಾರ್ದೋ ಗೊತ್ತಿಲ್ಲ, ನನ್ಗೂ ಗೊತ್ತಿಲ್ಲ. ಬನ್ನಿ, ಇವಾಗ ರಂಗೋಲಿ ನೋಡೋಣ.
ಅಯ್ಯೋ, ಕಾರೆಲ್ಲ ಜೀಪು ಒಳಗಡೆ ಬಲ್ಲ.
ಬೇಡ ಬೇಡ. ನೋಡಿ, ಈ ತರ ಬಿಟ್ಟಿದ್ದಾರೆ ಇವತ್ತು ರಂಗೋಲಿ. ಶನಿವಾರ ಇವತ್ತು. ನೋಡಿ, ನನ್ ಮಗಳು ಬೆಳಗ್ಗೆ ಬೆಳಗ್ಗೆ ಸೈಕಲ್ ತುಳಿತಾ ಇದ್ದಾಳೆ. ಹ್ಮ್ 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 ರಾತ್ರಿ ಇರ್ಲಿಲ್ಲ ನೋಡಿ, 10:30 11 ಗಂಟೆಲಿ. ಬೆಳಗ್ಗೆ ಈಗ 8:30. ಅಷ್ಟ್ ಬೇಗ ಯಾರೋ ತಂದು ನಿಲ್ಸ್ಬಿಟ್ಟವ್ರೆ. ಬಟ್ ಇವ್ರದೋ ಅವ್ರದೋ ಗೊತ್ತಿಲ್ಲ. ನೈಸ್. ನಿಧಾನ ಹತ್ಬೇಕು. ಹ್ಮ್ ಹ್ಮ್ ಇವಾಗ ನಿಂಗೇನಾಗೈತೆ ಹೇಳಮ್ಮ? ಎಲ್ಲ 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 ಇವಾಗ ಈ ತರ ಹಬ್ಬ ಆಗಿದ್ಯಾ ನಿಂಗೆ? ಅದಕ್ಕೆ ಏನ್ ಮಾಡ್ಲಿ ನಾನು? ಸ್ಕೂಲ್ ಹೋಗ್ತೀಯ ಹೋಗಲ್ವಾ? ಓನಮ್ಮ, ನೋತೈತಾ? ಏನ್ ಮಾಡೋಣ ಇವಾಗ ನಾವು? ಸ್ಕೂಲ್ ರಜಾ ಹಾಕೊಂಡ್ಬಿಡ್ತೀಯಾ? ಸರಿ ಆಯ್ತು. ಮ್ಯಾಮ್ಗೆ ಏನಂತ ಹೇಳೋಣ? ಈ ತರ ಹಬ್ಬ ಆಗಿದೆ, ಅದಕ್ಕೆ ನಾವು ಕಳ್ಸಲ್ಲ ಅಂತ ಹೇಳ. ಸರಿ ಆಯ್ತಮ್ಮ. ಸೊ ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ. ನಿನ್ನೆ ಶನಿವಾರ ಆಕ್ಚುಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಆಯ್ತಾ. ಆಮೇಲೆ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಮನೇಲಿ ಏನೂ ಮಾಡಿರಲಿಲ್ಲ, ಇಡ್ಲಿ ಮತ್ತೆ ವಡೆ ತಂದ್ಕೊಟ್ರು. ಅದನ್ನ ತಿಂದಾದ್ಮೇಲೆ ಏನಾಯ್ತೋ ಏನೋ ಗೊತ್ತಿಲ್ಲ ನನಗೆ ನಿಜಕ್ಕೂ. ಹೊಟ್ಟೆ ನೋವು, ಎಲ್ಲ ಮೈಕೈ ನೋವು, ಸುಸ್ತು ಹಿಂಗೆಲ್ಲ ಸ್ಟಾರ್ಟ್ ಆಗೋಯ್ತು ನನಗೆ. ನೈಟ್ವರೆಗೂ ನಾನು ಎದ್ದೇ ಇಲ್ಲ, ಬೆಡ್ ಮೇಲೆ ಹಾಗೆ ಮಲಗಿದ್ದೀನಿ. ಸೊ ಅದಕ್ಕೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ. ಸೊ ಇವತ್ತು ನಾನು ಇಲ್ಲೇ ಇವತ್ತು ಹಿಂಗೇನೆ ಶೇರ್ ಮಾಡ್ಕೊಬೇಕು ಅಂದ್ರೆ ಮೀನ್ಸ್ ನಾನು ನನ್ನ ಮನೇಲಿ ಇದೀನಲ್ಲ, ಇಲ್ಲೇ ಶೇರ್ ಮಾಡ್ಕೊಳ್ಳೋಣ ಒಂದು ಲೈಫ್ ಅಪ್ಡೇಟು, ನನ್ನ ಒಂದು next life plan, future plan ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಇಷ್ಟು ದಿವಸ ನನಗೆ ಹಿಂಗೇನೆ ಸಪೋರ್ಟ್ ಮಾಡ್ಕೊಂಡು ಬಂದಿರೋ ನಿಮ್ಮ ಹತ್ರ ಫಸ್ಟ್ ಹೇಳೋಣ ಅಂತ ಅನ್ನಿಸ್ತು. ಆ್ಯಂಡ್ ಈ ಒಂದು ವಿಷಯ ಆದಮೇಲೆ ಇನ್ನೂ ಒಂದು ನನ್ನ ತಂಗಿ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಅದನ್ನು ಸಹ ಅಪ್ಡೇಟ್ ಇದೇ ವಿಡಿಯೋದಲ್ಲಿ ಕೊಡ್ತೀನಿ, ಆಯ್ತಾ? ಇವಾಗ ಏನಪ್ಪ ವಿಷಯ ಅಂತಂದ್ರೆ, ನಾನು ನನ್ನ ಲೈಫಿಗೊಂದು ಏನಂತಾರೆ, ಹೊಸ ವಿಷಯನ ಅಳವಡಿಸ್ಕೊಳ್ಳೋಣ, ಹೊಸಾದು ಒಂದು ಅನ್ಕೋತಾ ಇದೆ. ಇಷ್ಟು ದಿವಸದಿಂದ ಹಿಂದೇಟ್ ಆಗ್ತಾ ಇದೆ, ಮಾಡೋದೋ ಬೇಡವೋ, ಹೆಂಗೋ ಏನೋ ಆಗುತ್ತಾ ಏನು ಎತ್ತ ಅಂತ ಅಂದ್ಬಿಟ್ಟು. ಈ ವಿಷಯ ನಿಮ್ಗೂ ಕೂಡ ಖುಷಿ ಕೊಡೋ ಅಂಥದ್ದೇ. ಇಷ್ಟು ದಿವಸ ನನಗೆ ಹೆಂಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ರು, ನಾನು ಈ ವಿಷಯ ನನ್ನ ಲೈಫಲ್ಲಿ ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡಾಗ ಹಂಗೆ ಸಪೋರ್ಟ್ ಮಾಡ್ತೀರಾ, ಆಶೀರ್ವಾದ ಮಾಡ್ತೀರಾ ಅಂತ ಒಂದೇ ಭರವಸೆಯಲ್ಲಿ ನಂಬಿ ನಾನು ಈ ವಿಷಯನ ಕೈ ಹಾಕ್ತಾ ಇದ್ದೀನಿ. ಏನು ಎತ್ತ ಅದೆಲ್ಲ ಹೇಳ್ತೀನಿ, ಓಡಾಡ್ತಾ ಇದ್ದೀನಿ ಸ್ವಲ್ಪ. ತುಂಬಾ ದಿವಸದಿಂದ ಮೈಂಡಲ್ಲಿತ್ತು, ಆಗಲ್ವೇನೋ, ನನ್ನ ಕೈಲಿ ಆಗುತ್ತಾ ಆಗಲ್ವಾ ಅನ್ನೋ ಒಂದು ಗೊಂದಲದಲ್ಲೇ ಇದ್ದೆ ನಾನು. ನಿಜಕ್ಕೂ ಇಲ್ಲ, ಬಟ್ ನಾನು ಲೈಫಲ್ಲಿ ಮುಂದೆ ಏನಾದ್ರೂ ನನ್ಗೂ ನನ್ನ ಮಕ್ಳಿಗೂ ಒಳ್ಳೇದಾಗ್ಬೇಕು ಅಂತಂದ್ರೆ ಸ್ವಲ್ಪ ರಿಸ್ಕ್ ತಗೊಬೇಕು ಲೈಫಲ್ಲಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಷಯನ ಒಂದು ಚಿಕ್ಕದಾಗಿ ಒಂದು ನಿಮ್ ಮುಂದೆ ಹೇಳಿದೀನಿ. ನಾನು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ನನ್ನ ವೆಲ್ ವಿಷರ್ಸ್, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಒಂದು ಭರವಸೆ ಮೇಲೆ ನಾನು ಈ ಒಂದು ಹೊಸ ಯೋಜನೆ, ಹೊಸ ಕೆಲಸ, ಹೊಸ ನನ್ನ ಲೈಫ್ ನೆಕ್ಸ್ಟ್ ಹೆಂಗೆ ಹೋಗುತ್ತೆ ಅನ್ನೋದು ನಾನು ನಿಮ್ಮ ಹತ್ರ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಇನ್ನೊಂದು ವೀಕ್, ಒಂದು 4-5 ದಿವಸದಲ್ಲಿ ಕಂಪ್ಲೀಟ್ ಎಲ್ಲ ಪ್ರೋಸೆಸ್ಸು ಕಂಪ್ಲೀಟ್ ಆಗುತ್ತೆ. ಅಲ್ಲಿವರೆಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಹಿಂಗೆ ಇರಲಿ ನನ್ನ ಮೇಲೆ ಅಂತ ಕೇಳ್ಕೊತೀನಿ. Thank you ಮತ್ತೊಮ್ಮೆ, thank you so much ಎಲ್ರಿಗೂ. ನೋಡಿ, ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದೀವಿ. ಒಂದ್ ವಾರದಿಂದ ಇಲ್ಲೇ ಇದ್ವಿ. ನಾಳೆ ಚಿನ್ನಿಗ್ ಸ್ಕೂಲ್ ಸ್ಟಾರ್ಟು. 8ನೇ ಮೈಲಿ ಇದೀವಿ ಇವಾಗ. ಭಾನುವಾರ ಅಲ್ವಾ, ಸಿಕ್ಕಾಪಟ್ಟೆ ಟ್ರಾಫಿಕ್.
ಆಕ್ಚುಲಿ ನಾವು ಬಸ್ಸಲ್ಲಿ ಬಂದ್ವಿ ಯಲಹಂಕದಿಂದ ಜಾಲಹಳ್ಳಿ. ಆಮೇಲೆ ನಂಗೆ ಯಾಕೋ ಸಿಕ್ಕಾಪಟ್ಟೆ ಒಂಥರ ಸುಸ್ತು, ತಲೆನೋವು ಎಲ್ಲ ಸ್ಟಾರ್ಟ್ ಆಗ್ಬಿಡ್ತು. ಅಲ್ಲಿಂದ ಓಲಾ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಅಪ್ಪಂಗ್ ಕಾಲ್ ಮಾಡಿ ಹೇಳ್ದೆ, ನಮ್ಮ ಅಪ್ಪಂಗ್ ಹೇಳಿರ್ಲಿಲ್ಲ ನಾನು ನಂಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಇವಾಗ ಹೇಳಿದಕ್ಕೆ ಪಾಪ ಹೇಳಿದ್ರು, ನೀನು ಹಾಸ್ಪಿಟ್ಲ್ ತೋರಿಸ್ಕೊಂಡ್ ಬರ್ಬೇಕಲ್ವ ನಮ್ಮ ಅಂತ. ಅಡ್ಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲ, ಹೋಗ್ ನೋಡ್ಬೇಕು. ಅಡ್ಗೆ ಮಾಡೋದೇ ಒಂದ್ ದೊಡ್ಡ ಚಿಂತೆ ನನಗೆ. ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಅಡುಗೆ, ಸಾಂಬಾರು. ಈ ನನ್ ಮಗ ನೋಡ್ರಿ ಹೆಂಗ್ ಮಲ್ಗವನೆ. ಪಾಪ ಇವನು ಸುಸ್ತಾಗ್ಬಿಟ್ಟ. ನನ್ ಮಗಳು ಇನ್ನೂ ನಿದ್ದೆ ಬಂದಿಲ್ಲ ಅವಳಿಗೆ. ಒಂದ್ ಸ್ವಲ್ಪ ದಿವಸ ರೆಸ್ಟ್ ತಗೊಬಿಡ್ಬೇಕು ನಾನು. ತಾತ ಕಾಯ್ತಾ ಇದ್ದಾನೆ. ಇಲ್ಲೇ ಮುಂದೆಗಡೆ ಮನೆ, ಮುಂದೆಗಡೆ. ಹಾ, ಇಲ್ಲೇ ಇಲ್ಲೇ.
ತಾತ.
ಇರು ಇರು ಇರು, ಇಳೀರಿ.
ಬಾ ಮನೆ ಇವಾಗ ಮೇನ್ ಚಿಕ್ಕ.
ನೋಡಿ, ನಮ್ಮಪ್ಪ ಬಿರಿಯಾನಿ ತಂದವ್ರೆ. ಇನ್ನ ಸುಸ್ತಾಗಿರ್ತಾಳೆ, ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ತಿಂದ್ಬಿಟ್ಟು ರೆಸ್ಟ್ ಮಾಡಬೇಕು.
ಬಾ.
ನಾಯಿ ಮರಿ ನೋಡ್ತೀನಿ.
ಇದು ಇದು ಮಮ್ಮಿ, ಇದು ಚಿಕ್ಕ ಪಾಪು.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಸಮಾಧಾನ ಆಯ್ತು. ಇರಪ್ಪ, ಈ ನನ್ ಮಗ ಎತ್ಕೊಂಡೇ ತಿರುಗ್ಬೇಕಲ್ಲ ಇವನ್ನ. ಕೆಳಗಡೆ ಇಳಿ. ಇವಾಗ ನನ್ನ ಕಸಿನ್ ಪ್ರತಿಭಾ ಮನೆಗೆ ಹೋಗ್ತಾ ಇದ್ದೀನಿ. ನಾಳೆ ಅವ್ರ ಮನೇಲಿ ಫಂಕ್ಷನ್, ನಾಳೆ ಹೇಳ್ತೀನಿ ಏನ್ ಫಂಕ್ಷನ್ ಏನು ಎತ್ತ ಅಂತ ಅನ್ಬಿಟ್ಟು ಮಾತಾಡ್ಸ್ಕೊಂಡ್ ಬರೋಣ ಅಂತ. ರಾಜಾನಾ ನಿನ್ನೇನ್ ತೆಗಿತಾ ಇಲ್ಲ ಹೇಳಲೆ. ನೋಡಿ, ಈಗ ಸಂಜೆ 6 ಗಂಟೆ. ಮಲಗಿದ್ದು ಎದ್ದು ಸ್ವಲ್ಪ ಮನೆಗೆ ತರಕಾರಿ ಹಣ್ಣು ಎಲ್ಲ ತರೋದಿತ್ತು. ಅದಕ್ಕೆ ಇಲ್ಲೇ ನಿಯರ್ ಬೈ ಹೋಗ್ತಾ ಇದ್ದೀನಿ, ಇನ್ ದೂರ ಏನ್ ಹೋಗಲ್ಲ. ಮಕ್ಕಳು ಮಲ್ಕೊಂಡಿದ್ದಾರೆ ಇನ್ನು, ಅವರು ಕೂಡ ತುಂಬಾ ಸ್ಟ್ರೈನ್ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ಇನ್ ನಾಳೆಗೆಲ್ಲ ಸ್ಕೂಲ್ ಸ್ಟಾರ್ಟ್ ಅಲ್ವಾ, ನಾಳೆಯಿಂದ ತರಕಾರಿ ಎಲ್ಲ ತರಲೇಬೇಕು. ಅದಕ್ಕೆ ಬೇಗನೆ ಹೋಗ್ಬೇಕಿತ್ತು, ನಿದ್ದೆ ಬಂದ್ಬಿಟ್ಟಿತ್ತು, ಹಂಗೆ ಮಲ್ಕೊಂಡೆ. ನೋಡಿ, ಇದು ಟೊಮೊಟೊ, ಇದು ಫುಲ್ ಮಿಕ್ಸ್ ತರಕಾರಿ ತಗೊಂಡಿದೀನಿ, ಸಾಕು. 1 ಕೆಜಿ
ಇದು 1 ಕೆಜಿ ಇದು.
Mix mix.
ಇದು 1 ಕೆಜಿ.
ಇವಾಗ ಈರುಳ್ಳಿ ತಗೋಬೇಕು, 100 ರೂಪಾಯಿ 4 ಕೆಜಿ ಅಂತೆ. ನೋಡಿ, ಇದು ರಸಮ್ಮು ಗೊಜ್ಜು ಟೈಪ್ ಮಾಡಿದ್ದಾರೆ. ಇದು ಇವಾಗ ಗೊಜ್ಜು ಹಾಕೊಂಡು ಎಷ್ಟು ಬೇಕಷ್ಟು ಮಸಾಲೆ ನೋಡಿ, ಇವಾಗ ಎಷ್ಟು ಬೇಕಷ್ಟು ಹಾಕೊಂತೀನಿ. ಇವಾಗ ಇದಕ್ಕೆ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಬಿಸಿನೀರು ಹಾಕೊಂಡು ಕಳಿಸ್ಬಿಟ್ರೆ ಇನ್ಸ್ಟೆಂಟ್ ಆಗಿ ರಸಮು ರೆಡಿಯಾಗಿ ಹೋಗುತ್ತೆ. ಇದು ಅಲ್ಲಿಂದ ತಂದಿದ್ದು ನಾನು. ಇದು ಹೆಂಗ್ ಮಾಡೋದು ಅಂತ ಗೊತ್ತಿಲ್ಲ, ರೆಸಿಪಿ ಗೊತ್ತಾದ್ಮೇಲೆ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ಒಂದು ವಾರ ತನಕ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಬಟ್ ಇದು ಆಯಿಲ್ ಅಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡು ಇದನ್ನ ಬಾಕ್ಸಲ್ಲಿ ಹಾಕೊಂಡು ಸ್ಟೋರೇಜ್ ಮಾಡಬೇಕು. ನೋಡಿ, ಇವಾಗ ಒನ್ ಟೈಮಿಗೆ ಇಷ್ಟು ಸಾಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬಿಸಿ ಬಿಸಿ ನೀರು ಹಾಕಬೇಕು. ಮಾಮೂಲಿ ಒಗ್ಗರಣೆ ಎಲ್ಲಾನು ಕಂಪ್ಲೀಟ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಇವಾಗ ನೈಟ್ಗೆ ಅಲ್ವಾ, ಅದಕ್ಕೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ ರಸಂ ರೈಸ್. ಇವಾಗ ನೋಡಿ, ಇವಾಗ ಬಿಸಿನೀರು ಹಾಕ್ತೀನಿ. ಎಷ್ಟು ಬೇಕಷ್ಟು, ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಸಾಕಿಷ್ಟು. ನೋಡಿ, ರೆಡಿ ಇನ್ಸ್ಟೆಂಟ್ ರಸಂ.
ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕಡೆ ಅನ್ನಕ್ಕೆ ಇಟ್ಕೊಂಡೆ, ಈ ಕಡೆ ರಸಮ್ ಪ್ರಿಪೇರ್ ಮಾಡಿ ಇಟ್ಬಿಟ್ಟೆ. ನನಗಂತೂ ಇವಾಗ ಈಸಿ ಆಗೋಯ್ತು. ರೆಸಿಪಿ ತಿಳ್ಕೊಂಡು ಹೇಳ್ತೀನಿ ಖಂಡಿತ. ಈಗ ನನ್ನ ಮಗಳಿಗೆ ಒಂದು ಪೇಜ್ ಹೋಮ್ವರ್ಕ್ ಏನೋ ಬ್ಯಾಲೆನ್ಸ್ ಇತ್ತು, ಸೊ ಅದನ್ನು ಮಾಡಿಸ್ಬಿಡೋಣ ಅಂತ. ಒಂದು ವಾರದಿಂದ ರಜಾ ಇತ್ತು, 2 ಪೇಜಸ್ ಕೊಟ್ಟಿದ್ರು, 1 ಪೇಜನ್ನು ಕಂಪ್ಲೀಟ್ ಮಾಡಿಸಿದ್ದೆ. ಇವಾಗ ಇದೊಂದು ಪೇಜ್ ಇದೆ. ಬಾ ಚಿನ್ನಿ, ಬಾಮ್ಮ, ಹೋಮ್ವರ್ಕ್ ಬರಿ ಬಾ, ಹೋಮ್ವರ್ಕ್ ಬರಿ ಬಾಮ್ಮ, ಟೈಮ್ ಆಯ್ತು. ನೀಟಾಗಿ ಹಾಕಮ್ಮ.
ಇತ್ತದನ
ಹ್ಞೂ, ನಂಬರ್ 3.
ಮತ್ತೆ
ನಂಬರ್ 3ಗೆ ಹಾಕೀಗ ಮಾಡು ನೀನು. ಹ್ಞೂ, ಬಾಕ್ಸ್ ಒಳಗಡೆನೇ ಹಾಕಬೇಕು, ಆಯಿತಾ? ಹಾಂ, ಇವಾಗ ಎಷ್ಟನೇ ನಂಬರು? 4.
4.
ಹ್ಞೂ, ನೀಟಾಗಿ ಹಾಕು. ಹ್ಞೂ, ಆಯ್ತು ಆಯಿತು.
ನಾನೆಲ್ಲ ತಗೋತೀನಿ ಎಲ್ಲ. ಎಲ್ಲ.
ನೋಡಿ, ಇವರಿಬ್ರು ಅಕ್ಕ ತಮ್ಮ ಇದನ್ನ ಅವಾಗೆಲ್ಲ ಹಾಕ್ತಿದ್ರಲ್ವಾ, ಇದೇನೋ ಅಂತಾರೆ, ಮರ್ತೋಯ್ತು ನನ್ಗೆ. ಇದೆಲ್ಲ ಪೀಸ್ ಪೀಸ್ ತೆಗ್ದು ತೆಗ್ದು ಒಂದ್ ಕಡೆ ಗುಡ್ಡೆ ಹಾಕ್ಬಿಟ್ಟು ಇವಳು ಏನೇನ್ ಅವಾಂತರ ಮಾಡ್ತಾವಳೆ ಅಂದ್ರೆ, ಒಂದ್ ಕಡೆ ಇವನು ನೋಡ್ರಿ ಇಲ್ಲಿ, ಇದು ಕೇರಂ ಬೋರ್ಡ್ ಪಾನ್ಸ್ ಬರುತ್ತಲ್ಲ, ಅದಕ್ಕೆ ಈ ತರ ಎಲ್ಲ ಸ್ಪೂನ್ ಹಾಕಿ, ಆಮೇಲೆ ಈ ಫೋನ್ ಎಲ್ಲ ಕಿತ್ತು ಬಿಸಾಕಿ ಒಂದೊಂದು ಕೆಲ್ಸ ಕೊಡ್ತಾ ಇಲ್ಲ ನನ್ಗೆ ಇವ್ರು. <laughs> ಊಟ ತಿನ್ಬಿಟ್ಟು ಪಚಂಬೇಕೀಗ.
ಯಾಕೆ?
ಇವನ್ ಇದನ್ನ ಸಾರ ಸಾಂಬಾರ, ಇದು ಸಾಂಬಾರ್. ಮಾಡು.
No, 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 no.
ಹ್ಮ್ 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 ಈ ತರ ಕೆಲ್ಸಗಳು ಮಾಡಿದ್ರೆ ಏನು ಎತ್ತಿಕಲ್ಲ, ಅಲ್ಲಲ್ಲೇ ಇಟ್ಬಿಟ್ಟು ಹೋಗ್ಬಿಡ್ತಾರೆ ಇಬ್ರುನು. ಏನಪ್ಪ ಅದು, ಏನದು? ಹ್ಮ್ ಹ್ಮ್ ನೋಡ್ದ ಇವನ್ ಕತೆ. ಏನ್ ಚಿನ್ನಿ ಇವೆಲ್ಲ ಹಿಂಗ್ ವೇಸ್ಟ್ ಮಾಡ್ ಹಾಕಿದ್ಯಾ ಚಿನ್ನಿ ಇವೆಲ್ಲ? ಹಾ ನೋಡು, ಈ ತರ ಇದ್ದಿದ್ ಹಾರನ ಈ ತರ ಗುಡ್ಡ ಹಾಕೊಂಡಿದ್ಯಲ್ಲ ಇಲ್ಲಿ.
ಇದು
ಏನಕ್ಕೆ ಹೇಳು ಈ ತರ ಎಲ್ಲ ಮಾಡೋದ್ ನೀನು?
ಅದೆಲ್ಲ
ಆ ಏನಮ್ಮ
ನಾನು ಕೆಲಸ
ಕ್ಲಿಪ್ ಎಲ್ಲ ತೆಗ್ದಾಕ್ಬಿಟ್ಟಿದ್ಯಾ ನೀನ್? ಈ ತರ ಎಲ್ಲ ವೇಸ್ಟ್ ಮಾಡಿದ್ರೆ ಹೆಂಗಮ್ಮ ಕತೆ? ಏ ಹೋಗಮ್ಮ ನೀನು.
ಏನೋ ಅಡ್ಗೆ ಇಲ್ಲ, ಅದಕ್ಕೆ.
ಹಾ ಅಡ್ಗೆ ಮಾಡ್ತಾರ ಅದ್ರಲ್ಲಿ. ನೋಡ್ರಿ, ನಿಮ್ ಮನೇಲಿ ಮಕ್ಳಿರ್ತಾರೆ, ಅವ್ರು ಹಿಂಗೇನಾ? ನೋಡ್ರಿ, ನಮ್ ಮನೇಲಿ ನಮ್ ಮಕ್ಳು ಈ ತರ. ಕ್ಲಿಪ್ ಯಾಕೆ ತೆಗ್ದಾಕಿದ್ಯಾ ನೋಡು, ಕೂದಲೆಲ್ಲ ಹೆಂಗಾಗೈತೆ. ಇವಾಗ ಊಟ ಮಾಡ್ಬಿಟ್ಟು ಕೊಚ್ಚಬೇಕು. ಬೆಳಗ್ಗೆ ಸ್ಕೂಲ್ ಐತಮ್ಮ, ಒಂದ್ ವಾರದಿಂದ ರಜಾ ಆಯ್ತು.
ಬಂದಿರೋದಾ?
ಸರಿ. ಇವಾಗ the most curiosity ಅಂತಾನೆ ಹೇಳ್ಬೋದು ಅಂಡ್ ರಿಕ್ವೆಸ್ಟೆಡ್ ಅಂಡ್ ಕಮೆಂಟ್ಸ್ ಅಲ್ಲೂ ತುಂಬಾ ಬರ್ತಾ ಇದೆ ನನ್ನ ತಂಗಿ ಬಗ್ಗೆ. ಏನಾಯ್ತು, ಯಾಕೆ ವ್ಲಾಗ್ಸ್ ಅಲ್ಲಿ ಬರ್ತಾ ಇಲ್ಲ, ಹೆಂಗೆ ಏನು ಮನೆಗ್ ಬರ್ತಾ ಇಲ್ವಾ, ತುಂಬಾ ಕ್ವಶನ್ಸ್ ಕೇಳ್ತಾ ಇದೀರಾ. ನಾನು ನೋಡ್ತಾ ಇದೀನಿ ಅಂಡ್ ನನ್ನ ತಂಗಿನೂ ಕಮೆಂಟ್ಸ್ ಗಳು ಓದ್ತಾ ಇರ್ತಾಳೆ ಆಬ್ವಿಯಸ್ ಆಗಿ. ಅದಕ್ಕೆಲ್ಲ ಒಂದು ಆನ್ಸರ್ ಅಂತ ಅಂದ್ರೆ ಅವಳ ಚಾನಲ್ ಹೋಗಿನೇ ನೀವು ನೋಡ್ಬೇಕು, ಯಾಕೆ ಏನು ಎತ್ತ ಅನ್ಬಿಟ್ಟು. ನಾನು ಅವಳ ಚಾನೆಲ್ ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಗೀತಾ ಗಿರೀಶ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಅವಳ ಲೈಫ್ ಅಪ್ಡೇಟ್ ನ ಅವಳ ಚಾನೆಲ್ ಅಲ್ಲಿ ಹಾಕಿದಾಳೆ, ನೀವು ಹೋಗಿ ವಿಸಿಟ್ ಮಾಡಿದ್ರೆ ಖಂಡಿತ ನೀವು ನೋಡ್ಬೋದು. ಇವಾಗ ನೀವು ಕೂಡ ಕೇಳಿದ್ರಲ್ಲಿ ತಪ್ಪಿಲ್ಲ, ಯಾಕೆ ಅಂತಂದ್ರೆ ಇವಾಗ ನಾನು ಫ್ಯಾಮಿಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಮೇಲೆ ನೀವು ಕೂಡ ಒಂದ್ ಆ ಕನ್ಸರ್ನ್ ಅಲ್ಲೇ ಕೇಳಿರ್ತೀರಾ. ಸೊ ಹಂಗಾಗಿ ನಾನು ನನ್ ಬಾಯಾರ ಹೇಳಕ್ಕೂ ಮುಂಚೆ ಅವಳೇನೆ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡಿದಾಳೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ID mention ಮಾಡಿರ್ತೀನಿ, ಖಂಡಿತ ಹೋಗಿ ವಿಸಿಟ್ ಮಾಡಿ. ಅಂಡ್ ನನಗೆ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವಳಿಗೂ ಕೂಡ ಹಂಗೆ ಸಪೋರ್ಟ್ ಮಾಡಿ. ಇನ್ನೇನಪ್ಪಾ, ಆಮೇಲೆ ಅವಳು ತುಂಬಾ ಕುಕಿಂಗ್ಸ್ ಮೇಲೆ ಪ್ಯಾಷನ್ ಜಾಸ್ತಿ, ಹಂಗಾಗಿ ಅವಳು ಕುಕಿಂಗ್ ಸ್ವಲ್ಪ ಜಾಸ್ತಿನೇ ಹಾಕ್ತಾಳೆ. ಸೊ ಹಂಗಾಗಿ ನೀವು ಹೋಗಿ ಅವಳ ಚಾನಲ್ ಅಲ್ಲಿ ಅಪ್ಡೇಟ್ಸ್ ಏನಿದೆ ಅದನ್ನ ಚೆಕ್ ಮಾಡ್ಬೋದು, ಆಯ್ತಾ? ಅದಾದ್ಮೇಲೆ ನಾನು ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು ಹಾಕ್ತೀನಿ. ಸೊ ನಾನ್ ತುಂಬಾ ದಿವಸದಿಂದ ಹೇಳ್ಬೇಕು ಹೇಳ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಟೈಮ್ ಪರ್ಮಿಟ್ ಆಗಿಲ್ಲ ನನ್ಗೆ. ಈ ವ್ಲಾಗ್ ಅಲ್ಲಿ ಹೇಳೋಣ ಅಂತ ಅನ್ಬಿಟ್ಟು ನಿಮ್ಗೆ ಹೇಳಿದೀನಿ. ಆಕ್ಚುಲಿ ಅವಳು ಕೂಡ ಇವತ್ತು ಅಪ್ಡೇಟ್ ಮಾಡಿದಾಳೆ ಕೆಲವೊಂದಷ್ಟು ವಿಚಾರನ. ನೀವು ಹೋಗಿ ಅಬ್ಸರ್ವ್ ಮಾಡಿದ್ರೆ ಇನ್ ಡೀಟೇಲ್ ಆಗಿ ನಿಮ್ಗೂ ಕೂಡ ಗೊತ್ತಾಗುತ್ತೆ ಯಾಕೆ ಏನು ಅಂತ ಅನ್ಬಿಟ್ಟು. ಪ್ರತಿಯೊಂದನು ನಾವು ಹೇಳಕ್ಕೂ ಮುಂಚೆ ಕೆಲವೊಂದಷ್ಟು ವಿಚಾರನ ಇವಿಲ್ ಐಸ್ ಅಂತ ಹೇಳ್ತಾರೆ ನೋಡಿ, ಅವೆಲ್ಲ ನಾವು ಹಿಡಿದಿಡ್ಕೊಬೇಕಾಗುತ್ತೆ. ಸೊ ಹಂಗಾಗಿ ನೀವು ಹೋಗಿ ಚಾನಲ್ ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ನನ್ನ ತಂಗಿ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸ್ ಅವಳೇ ಕೊಡ್ತಾಳೆ, ಅವಳ ಬಾಯಾರೆ ನೀವೇ ಕೇಳ್ಬೋದು, ಆಯ್ತಾ? So thank you so much ಎಲ್ರಿಗೂನು.